ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ.
ಸರ್ಕಾರಿ ಅಧಿಕಾರಿಗಳು ಹಾಗೂ ನೌಕರರ ಮೇಲೆ ವಿನಾಕಾರಣ ದೌರ್ಜನ್ಯವೆಸಗಿ ಪ್ರಕರಣ ದಾಖಲಿಸುತ್ತಿರುವುದನ್ನು ಖಂಡಿಸಿ ಚಿಂತಾಮಣಿಯಲ್ಲಿ ಸರ್ಕಾರಿ ನೌಕರರ ಸಂಘದಿಂದ ಪ್ರತಿಭಟನೆ ಮಾಡಿ ದೌರ್ಜನ್ಯ ಹಾಗೂ ಪ್ರಕರಣ ದಾಖಲು ಮಾಡಿಸುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಚಿಂತಾಮಣಿ ತಾಲೂಕು ಯಗುಕೋಟೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಒಂದು ವರ್ಷದ ಹಿಂದೆ ಒಂದನೇ ತರಗತಿ ಯಶವಂತ್ ಎಂಬ ವಿದ್ಯಾರ್ಥಿಗೆ ಶಾಲೆಯ ಶಿಕ್ಷಕಿಯೊಬ್ಬರು ಕೋಲು ಎಸೆದು ಕಣ್ಣಿಗೆ ಗಾಯವಾಗಿ ವಿದ್ಯಾರ್ಥಿ ಒಂದು ಕಣ್ಣು ಕಳೆದುಕೊಂಡಿರುವ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಯ ಪೋಷಕರು ಶಿಕ್ಷಕಿ, ಬಿಇಒ ಮತ್ತು ನಾಲ್ವರ ವಿರುದ್ಧ ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದರು. ಈ ಹಿನ್ನೆಲೆಯಲ್ಲಿ ಸರ್ಕಾರಿ ನೌಕರರ ವಿರುದ್ಧ ಬಟ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೌರ್ಜನ್ಯ ನಡೆಸಿ ಪ್ರಕರಣ ದಾಖಲಿಸಿದ್ದಾರೆ ಎಂದು ಆರೋಪಿಸಿ ಶನಿವಾರ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ನೇತೃತ್ವದಲ್ಲಿ ಸರ್ಕಾರಿ ನೌಕರರು ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಿಂದ ಪ್ರತಿಭಟನಾ ಜಾಥಾ ಆರಂಭಿಸಿ ನಗರದ ಪ್ರಮುಖ ರಸ್ತೆಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ತದನಂತರ ತಾಲೂಕು ಕಚೇರಿ ಬಳಿ ಪ್ರತಿಭಟನೆ ನಡೆಸಿ ತಹಸೀಲ್ದಾರ್ ಸುದರ್ಶನ್ ಯಾದವ್ ಅವರಿಗೆ ತಮ್ಮ ಬೇಡಿಕೆಗಳ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ವೇಳೆ ಮಾಧ್ಯಮದವರೊಂದಿಗೆ ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ನಾರಾಯಣಸ್ವಾಮಿ ಮಾತನಾಡಿ, ಯಾವುದೇ ಸರ್ಕಾರಿ ನೌಕರರ ಮೇಲೆ ಎಫ್ಐಆರ್ ದಾಖಲಿಸುವ ಮುನ್ನ ಸರಿಯಾಗಿ ಪರಿಶೀಲನೆ ಮಾಡಿ ನಂತರ ಎಫ್ಐಆರ್ ದಾಖಲು ಮಾಡಬೇಕು. ಯಾರೋ ಮಾಡುವ ಸುಳ್ಳು ಆರೋಪಗಳಿಗೆ ನೌಕರರ ಮೇಲೆ ಎಫ್ಐಆರ್ ದಾಖಲು ಮಾಡುವುದು ಸರಿಯಲ್ಲ. ಚಿಂತಾಮಣಿಯಲ್ಲಿ ಪದೇ ಪದೇ ಸರ್ಕಾರಿ ನೌಕರರ ಸಂಘ ಮೇಲೆ ವಿನಾಕಾರಣ ದೌರ್ಜನ್ಯ, ದಬ್ಬಾಳಿಕೆ ಹಾಗೂ ಸುಳ್ಳು ಆರೋಪಗಳನ್ನು ಮಾಡಿ ಎಫ್ಐಆರ್ ಪ್ರಕರಣಗಳನ್ನು ದಾಖಲಿಸುತ್ತಿರುವುದು ಖಂಡನೀಯವೆಂದ ಅವರು, ಈ ರೀತಿ ಸುಖಾಸುಮ್ಮನೆ ನೌಕರರ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸಿ ಪ್ರಕರಣ ದಾಖಲಿಸಿದರೆ ಸಾರ್ವಜನಿಕರ ಸೇವೆಗೆಂದಿರುವ ನೌಕರರ ಭಯದ ವಾತಾವರಣದಲ್ಲಿ ಯಾವ ರೀತಿ ಕೆಲಸ ಮಾಡುವುದು ಎಂದು ಪ್ರಶ್ನಿಸಿದರು. ಈ ಪ್ರತಿಭಟನೆಯಲ್ಲಿ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಅಶೋಕ್ ಕುಮಾರ್ ಸೇರಿದಂತೆ ಎಲ್ಲ ಇಲಾಖೆಗಳ ನೌಕರರು ಮತ್ತಿತರರು ಪಾಲ್ಗೊಂಡಿದ್ದರು.
ಸುಳ್ಳು ಪ್ರಕರಣಗಳು, ಸುಳ್ಳು ಪ್ರಕರಣಗಳು.
Security guard.
ಹೇಳಿ ಸರ್.
ಈ ದಿನ ಚಿಂತಾಮಣಿ ತಾಲೂಕಿನಲ್ಲಿ ಚಿಂತಾಮಣಿ ಸರ್ಕಾರಿ ನೌಕರರ ಸಂಘ ತಾಲೂಕು ಘಟಕ ಹಾಗೂ ಚಿಕ್ಕಬಳ್ಳಾಪುರ ಸರ್ಕಾರಿ ನೌಕರರ ಸಂಘ ಜಿಲ್ಲಾ ಘಟಕ ಹಾಗೂ ಎಲ್ಲ ತಾಲೂಕು ಘಟಕಗಳ ಮತ್ತು ಎಲ್ಲ ವೃಂದ ಸಂಘಗಳ ಸಹಕಾರದೊಂದಿಗೆ ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ನಡೆದಿರ್ತಕ್ಕಂತಹ ಒಂದು ಘಟನೆಗಳೇನಿದೆ, ನಮ್ಮ ಸರ್ಕಾರಿ ನೌಕರರ ಮೇಲೆ ವಿನಾಕಾರಣ ಕೇಸುಗಳನ್ನು ದಾಖಲೆ ಮಾಡಿರ್ತಕ್ಕಂಥದ್ದು, ಯಾವುದೇ ರೀತಿಯಲ್ಲಿ ಸರ್ಕಾರಿ ನೌಕರರಿಗೆ ನಿರ್ಭಯವಾಗಿ ಮತ್ತು ನಿರ್ಭೀತಿಯಿಂದ ಮತ್ತು ಸಾರ್ವಜನಿಕರ ಒಂದು ಸೇವೆಯನ್ನ ಸಂದರ್ಭ ಸೇವೆಯನ್ನು ಸಲ್ಲಿಸ್ತಕ್ಕಂತಹ ಒಂದು ಸಂದರ್ಭದಲ್ಲಿ ನಮ್ಮೆಲ್ಲ ಸರ್ಕಾರಿ ನೌಕರರಿಗೆ ಭದ್ರತೆ ಎಂಬತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ನಾವೆಲ್ಲಾನು ಕೂಡ ಸರ್ಕಾರಿ ನೌಕರರು ಸರ್ಕಾರಿ ಸೇವೆಯಲ್ಲಿ ನಾವು ಹಗಲಿರುಳೆನ್ನದೆ ರಾತ್ರಿ ಆಗ್ಲಿ ಬೆಳಗ್ಗೆ ಆಗ್ಲಿ ಯಾವುದೇ ಒಂದು ಕೆಲಸ ಹೇಳ್ದಾಗ್ಲೂ ಕೂಡ ಸಾರ್ವಜನಿಕರ ಕೆಲಸ ಇದ್ದಾಗ ನಾವು ಆ ರೀತಿ ದುಡಿತಕ್ಕಂಥ ವರ್ಗ ನಮ್ಮ ಸರ್ಕಾರಿ ನೌಕರರ ವರ್ಗ. ಆ ನಿಟ್ಟಿನಲ್ಲಿ ಇವತ್ತು ಏನು ಪ್ರಕರಣಗಳು ದಾಖಲು ಮಾಡುವಾಗ ಯಾರೇ ಒಂದು ಒತ್ತಡಗಳಿದ್ರೂ ಕೂಡ ಅದನ್ನ ಸತ್ಯಾಸತ್ಯತೆಯನ್ನ ಅರಿತುಕೊಂಡು ದಾಖಲು ಮಾಡ್ತಕ್ಕಂಥದ್ದು ಒಂದು ಜವಾಬ್ದಾರಿ ಆಗಿರ್ತಕ್ಕಂತಹ ಒಂದು ಕೆಲಸ ಆಗಿರ್ತದೆ. ಆ ನಿಟ್ಟಿನಲ್ಲಿ ಇವತ್ತು ಚಿಂತಾಮಣಿ ತಾಲೂಕು ಇರ್ಬೋದು ಮತ್ತು ರಾಜ್ಯದಲ್ಲಿ ಇರ್ಬೋದು, ಎಲ್ಲೇ ಇರ್ಬೋದು, ನಮ್ಮ ಸರ್ಕಾರಿ ನೌಕರರು ಒಂದು ಪ್ರೀತಿಯಿಂದ ಒಂದು ಕೆಲಸವನ್ನ ಮಾಡ್ತಕ್ಕಂತಹ ಮತ್ತು ನಿರ್ಭಯವಾಗಿ ಕೆಲಸ ಮಾಡ್ತಕ್ಕಂತಹ ಒಂದು ವಾತಾವರಣ ಸೃಷ್ಟಿ ಆಗ್ಬೇಕಾಗಿರ್ತಕ್ಕಂಥದ್ದು ಇವತ್ತು ರಾಜ್ಯದಲ್ಲಿನೇ ಆ ಒಂದು ವಾತಾವರಣ ಸೃಷ್ಟಿ ಆಗ್ಬೇಕಾಗಿದೆ. ಇವತ್ತು ಚಿಂತಾಮಣಿ ತಾಲೂಕಿನಲ್ಲಿ ನಮ್ಮ ಸರ್ಕಾರಿ ನೌಕರರು ಅನೇಕ ಘಟನೆಗಳು ನಡೆದಾಗ ಅವರು ಬೇರೆ ಬೇರೆ ರೀತಿಯಲ್ಲಿ ಅವರಿಗೆ ತೊಂದರೆಗಳಾಗಿದೆ. ಇವತ್ತು ಮೊನ್ನೆ ಒಂದು ಶಾಲೆ ಒಂದು ವಿಚಾರ ಇರ್ಬೋದು, ಹಿಂದಿನ ಒಂದು ಘಟನೆಗಳನ್ನ ತೆಗೆದುಕೊಂಡಾಗ ನಾವೆಲ್ಲನೂ ಕೂಡ ಆ ರೀತಿಯಾಗಿ ನಡೆದುಕೊಳ್ಳದೆ ಇರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ವಿನಾಕಾರಣ ಅವ್ರ ಮೇಲೆ ಎಫ್ I R ಅನ್ನು ಮಾಡ್ತಕ್ಕಂಥದ್ದು ಖಂಡನೀಯ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ನಾವು ಏನು ಇವತ್ತು ಆ ನಮ್ಮ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರು ಅಶೋಕ್ ಕುಮಾರ್ ಇದ್ದಾರೆ ಮತ್ತು ಆ ಶಾಲೆಯ ಶಿಕ್ಷಕರಿದ್ದಾರೆ ಮತ್ತು ನಿವೃತ್ತಿ ಹೊಂದಿ ಆ ಶಾಲೆಯ ಮಗುವಿಗೆ ಅನುಕೂಲ ಮಾಡಿಕೊ ಹೋಗಿರ್ತಕ್ಕಂಥ ನಮ್ಮ ಹೆಂಗ R V R R V R sir ಇದ್ದಾರೆ, ಬೇರೆ ಬಿ ಒ ಮೇಡಮ್ನವ್ರು ಇದ್ದಾರೆ. ಇವೆಲ್ಲ ನಾವು ಮಗು ನಮ್ಗೆ ಎಲ್ಲಾನು ಮಕ್ಕಳೇ, ನಮ್ಗೆ ನಮ್ಮ ಮಕ್ಕಳು ನಮ್ಮ ಶಾಲೆಗೆ ಬರ್ತಕ್ಕಂಥ ಮಕ್ಕಳೆಲ್ಲಾನು ನಮ್ಮ ಮಕ್ಕಳಿದ್ದಾಗೆ. ಆದ್ರೆ ಮಗುವಿಗೆ ಒಂದು ವರ್ಷದ ಹಿಂದೆ ಏನೋ ಒಂದು ವಿಚಾರದಲ್ಲಿ ತೊಂದರೆ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಶಾಲೆಯ ಶಿಕ್ಷಕರು ಕೂಡ ಸುಮ್ಮನೆ ಇಲ್ಲ, ಅವರೂ ಕೂಡ ಆ ಮಗುವಿನ ಆರೈಕೆ ದೃಷ್ಟಿಯಿಂದ ಆಸ್ಪತ್ರೆಗೆ ಕರ್ಕೊಂಡೋಗಿ ಚಿಕಿತ್ಸೆ ಮಾಡ್ತಕ್ಕಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಒಂದು ವರ್ಷ ಮಾರ್ಚ್ನಲ್ಲಿ ಆಗಿರ್ತಕ್ಕಂಥದ್ದು ಕಾರಣಾಂತರಗಳಿಂದ ನವೆಂಬರ್ನಲ್ಲಿ ಪ್ರಕರಣ ಬೆಳಕಿಗೆ ಬಂದಾಗ ನಾವು ಯಾವ ಶಿಕ್ಷಕರಿರ್ಬೋದು, ನೌಕರರಿರ್ಬೋದು, ಕೇಸ್ ದಾಖಲಾಗಬೇಕಾದ್ರೆ ಯಾರು ತಪ್ಪಿತಸ್ಥರು, ಅದು ನಿಜವಾದ ಒಂದು ಪ್ರಕರಣ ಏನು, ಅದರ ಒಂದು ಹಿಂದಿನ ಒಂದು ಇದನ್ನ ಅರ್ಥಕೊಂಡು ಪ್ರಕರಣಗಳನ್ನ ದಾಖಲು ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಒಂದು ನ್ಯಾಯಯುತವಾಗಿರ್ತಕ್ಕಂಥ ಬೇಡಿಕೆಯಾಗಿದೆ. ಯಾಕೆಂದ್ರೆ ಸಿಕ್ಕದವ್ರ ಮೇಲೆಲ್ಲಾನು ಕೂಡ ಹೆಸರು ಸೇರಿಸ್ಬಿಟ್ಟು ದಾಖಲು ಮಾಡ್ತಕ್ಕಂಥದ್ದು, ಅವ್ರ ಮೇಲೆ ಎಫ್ ಐ ಆರ್ ಮಾಡ್ತಕ್ಕಂಥದ್ದು ಖಂಡನೀಯ ಎಂಬತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕೆಂದ್ರೆ ನಾವು ಸರ್ಕಾರಿ ನೌಕರಲ್ಲಿ ಇರಬೇಕಾದ್ರೆ ನಾವು ಎಲ್ಲರೂ ತಪ್ಪು ಮಾಡ್ತಾರೆ, ಸಹಜ ಅದು. ಎಲ್ಲಾ ಪ್ರ ಎಲ್ಲಾ ವ್ಯವಸ್ಥೆಯನ್ನು ತಪ್ಪು ಮಾಡ್ತಕ್ಕಂಥವ್ರು ಇದ್ದೇ ಇದ್ದಾರೆ. ಯಾರೂನು ಕೂಡ ಆ, ನೇರವಾಗಿ ನಡ್ಕೊಳ್ತಕ್ಕಂಥ ವಿಚಾರ ಇರ್ಬೋದು, ಬೇರೆ ಬೇರೆ ವಿಚಾರಗಳು ಇರ್ತವೆ. ತಪ್ಪು ಮಾಡಿದಾಗ ಅವರನ್ನ ಅದರ ಒಂದು ಸತ್ಯಾಸತ್ಯತೆಯನ್ನ ಅರಿತು ಕೇಸನ್ನ ದಾಖಲು ಮಾಡ್ಬೇಕು. ಬೇರೆ ಬೇರೆ ಉದ್ದೇಶಗಳಿಂದ ಬೇರೆ ಬೇರೆ ಇದರಿಂದ ದಾಖಲು ಮಾಡ್ತಕ್ಕಂಥದ್ದು ತಪ್ಪು ಎಂಬತಕ್ಕಂಥದ್ದು. ಇವಾಗ ಅಶೋಕ್ ಅವರು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿದ್ದಾರೆ, ನಾನು ಸರ್ಕಾರಿ ನೌಕರ ಜಿಲ್ಲಾಧ್ಯಕ್ಷ ಆಗಿದ್ದೇನೆ. ಬೇರೆ ಬೇರೆ ನಮ್ಮೆಲ್ಲ ಅಧ್ಯಕ್ಷರುಗಳಿದ್ದಾರೆ. ಏನೋ ತೊಂದರೆ ಆದಾಗ ನಾವು ಹೋಗಿ ಅಲ್ಲಿ ನ್ಯಾಯ ಪಂಚಾಯತಿ ನ್ಯಾಯ ದೊರಕಿಸ್ಕೊಳ್ತಕ್ಕಂತಹ ನಿಟ್ಟಿನಲ್ಲಿ ನಾವು ಹೋಗ್ತೀವಿ, ಪೊಲೀಸ್ ಸ್ಟೇಷನ್ಗೂ ಹೋಗ್ತೀವಿ, ನ್ಯಾಯ ಪಂಚಾಯತಿಗಳಿಗೂ ಹೋಗ್ತೀವಿ. ಹೋಗಿರ್ತಕ್ಕಂಥದ್ದೇ ತಪ್ಪು ಅಂದಾಗ ನಾವಿನ್ನೇನ್ ನ್ಯಾಯ ಕೊಡಕ್ಕಾಗುತ್ತೆ? ನಮ್ಮ ನೌಕರರಿಗೆ ಏನ್ ನ್ಯಾಯ ಕೊಡಕ್ಕಾಗುತ್ತೆ? ಒಬ್ಬ ಪ್ರತಿನಿಧಿ ಆಗಿರ್ತಕ್ಕಂಥವ್ರು, ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥವ್ರು, ಒಬ್ಬ ಸಾರ್ವಜನಿಕರಿಗೆ ನ್ಯಾಯ ಕೊಡಕ್ ಹೋದಾಗ ಅವ್ರ ಮೇಲೇನೆ ಕೇಸ್ ಬುಕ್ ಮಾಡ್ತಾರೆ, ದಾಖಲು ಮಾಡ್ತಾರೆ ಅಂದಾಗ ಇನ್ನು ಯಾರು ಹೋಗಕ್ಕಾಗುತ್ತೆ, ಯಾರು ನ್ಯಾಯ ಕೊಡ್ಸಕ್ಕಾಗುತ್ತೆ? ಆ ನಿಟ್ಟಿನಲ್ಲಿ ಇವತ್ತು ಅದು ತಪ್ಪು ಅಂತೇಳಿ ಖಂಡನೆ ಮಾಡಿ ಇವತ್ತು ಇಡೀ ರಾಜ್ಯಾದ್ಯಂತ ನಮ್ಮ ಷಡಾಕ್ಷರಿ ಸಾಹೇಬರು ಕೂಡ ಆಗಮಿಸ್ತಾ ಇದ್ದಾರೆ ನಮ್ಮ ಒಂದು ಪ್ರತಿಭಟನೆಗೆ. ಆ ನಿಟ್ಟಿನಲ್ಲಿ ನಾವು ರಾಜ್ಯ ಸಂಘದ ಮತ್ತು ಎಲ್ಲಾ ಸಂಘಗಳ ಪರವಾಗಿ ಇವತ್ತು ಏನು ನಮ್ಮ ಸರ್ಕಾರಿ ನೌಕರರ ಮೇಲೆ ಪ್ರಕರಣಗಳು, ಸುಳ್ಳು ಪ್ರಕರಣಗಳು ದಾಖಲಾಗ್ತಾ ಇದೆ, ಅದು ಹೋಗ್ಬೇಕು, ಅದನ್ನ ಕೈ ಬಿಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಟಗಳನ್ನ ಮಾಡ ಮಾಡ್ತೀವಿ. ಇದು ಇವತ್ತಿನ ಒಂದು ಪ್ರಾರಂಭ. ಮುಂದಿನ ದಿನಗಳಲ್ಲಿ ಏನಾದ್ರೂ ಹೆಚ್ಚು ಇದರ ಬಗ್ಗೆ ಏನೋ ತೊಂದರೆಗಳಾದ್ರೆ ನಮ್ಮ ನೌಕರರಿಗೆ ಇಡೀ ರಾಜ್ಯಾದ್ಯಂತ ಬಂದ್ ಮಾಡ್ತಕ್ಕಂತಹ, ಜಿಲ್ಲೆಯಾದ್ಯಂತ ಬಂದ್ ಮಾಡಿ ಸರ್ಕಾರಿ ಕಚೇರಿಗಳನ್ನ ನಾವು ಹೋರಾಟ ಮಾಡ್ತಕ್ಕಂಥ ಶಕ್ತಿ ನಮ್ಮ ಸರ್ಕಾರಿ ನೌಕರ ಸಂಘಕ್ಕಿದೆ. ನಾವೆಲ್ಲಾನು ಕೂಡ ಸರ್ಕಾರದ ಒಂದು ಭಾಗ, ಆಡಳಿತದ ಯಂತ್ರ. ನಾವೇನಾದ್ರೂ ಸರ್ಕಾರದ ಒಂದು ಭಾಗದಲ್ಲಿ ನಿಂತೋದ್ರೆ ಅಥವಾ ಸ್ತಬ್ಧ ಆದ್ರೆ ಕಷ್ಟ ಆಗುತ್ತೆ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಅದನ್ನ ಅರ್ಥಕೋಬೇಕು. ಯಾವ್ಯಾವ ರೀತಿಯಾಗಿರ್ತಕ್ಕಂಥ ಒಂದು ತೊಂದರೆಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಕೂಲಂಕುಷವಾಗಿ ಪರಿಶೀಲಿಸಿ ಪ್ರಕರಣಗಳನ್ನ ದಾಖಲು ಮಾಡಬೇಕು. ಆ ನಿಟ್ಟಿನಲ್ಲಿ ಚಿಂತಾಮಣಿ ತಾಲೂಕು ಬಹಳ ಹೆಸರುವಾಸಿಯಾಗಿರ್ತಕ್ಕಂಥ ತಾಲೂಕು. ಸಿ ಎನ್ ಆರ್ ರಾವ್ ಅವರು ಈ ಒಂದು ತಾಲೂಕಿನಲ್ಲಿ ನಮ್ಮ ಭಾರತ ರತ್ನ ಪ್ರಶಸ್ತಿ ಪಡೆದಿರ್ತಕ್ಕಂಥ ತಾಲೂಕು. ಅಂತಹ ತಾಲೂಕಿನಲ್ಲಿ ನಮ್ಮೆಲ್ಲ ಸಾರ್ವಜನಿಕರು ನೆಮ್ಮದಿಯಿಂದ ಇರಬೇಕು, ಸರ್ಕಾರಿ ನೌಕರರು ನೆಮ್ಮದಿಯಿಂದ ಇರಬೇಕು, ಎಲ್ಲರೂ ಕೂಡ ನೆಮ್ಮದಿಯಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಬೇಕು ಎಂಬತಕ್ಕಂಥದ್ದು ನಮ್ಮೆಲ್ಲರ ದೃಷ್ಟಿಯಾಗಿದೆ. ಆ ನಿಟ್ಟಿನಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡು ಸಾಂಕೇತಿಕವಾಗಿ ನಾವು ಈಗಾಗಲೇ ಮೆರವಣಿಗೆ ಮುಖಾಂತರ ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಪ್ರೀತಿಯ ಮಾಧ್ಯಮ ಸ್ನೇಹಿತ ಮಿತ್ರರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಾ ಸಲ್ಲಿಸ್ತಾ ಇಡೀ ನಮ್ಮ ಈ ಒಂದು ಹೋರಾಟಕ್ಕೆ ಸಹಕಾರ ಕೊಟ್ಟಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷರು, ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು, ಆತ್ಮೀಯ ಪ್ರೀತಿಯ ಗೌರವಾನ್ವಿತ ಎಲ್ಲ ಸರ್ಕಾರಿ ನೌಕರರ ಬಂಧುಗಳಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತೇನೆ.
ಸರ್, ಮಗು ಒಂದು ಕಣ್ಣು ಕಳ್ಕೊಂಡು ಆ ಮಗುವಿನ ಜೀವನ ಇದಾಗ್ತಾ ಇದೆ. ಆ ಮಗುಗೆ ಯಾವ ರೀತಿ ನ್ಯಾಯ ಕೊಡಿಸ್ತೀನಿ?
ಆ ಮಗುವಿಗೆ ನಾವು ಈಗಾಗಲೇ ಏನು ಕಣ್ಣಿನ ಒಂದು ತೊಂದರೆಯಾಗಿದೆ, ಆ ಮಗುವಿನ ಆಸ್ಪತ್ರೆ ಚಿಕಿತ್ಸೆಯನ್ನ ಈಗಾಗಲೇ ನಮ್ಮ ಶಿಕ್ಷಕರು ಕೂಡ ಕರೆದುಕೊಂಡು ಹೋಗಿ ಆ ಮಗುವಿಗೆ ಬೆಂಗಳೂರಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಕೊಡ್ತಕ್ಕಂಥ ಪ್ರಯತ್ನವನ್ನ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ನಮ್ಮ ಸಂಘದ ಘಟನೆಗಳ ಸಂಘಟನೆ, ನೌಕರ ಸಂಘ, ಶಿಕ್ಷಕರ ಸಂಘ, ಯಾವುದೇ ಸಂಘ ಇರ್ಬೋದು, ನಮ್ಮ ಸಂಘಗಳು ಆ ಮಗುವಿನ ಒಂದು ಆರೋಗ್ಯದ ದೃಷ್ಟಿಯಿಂದ, ಆ ಮಗುವಿನ ಒಂದು ಕಣ್ಣಿನ ದೃಷ್ಟಿಯಿಂದ ನಾವೆಲ್ಲನೂ ಕೂಡ ಆ ಪ್ರಯತ್ನವನ್ನು ಪಟ್ಟು ಚಿಕಿತ್ಸೆಯನ್ನು ಕೊಡ್ತಕ್ಕಂಥ ಪ್ರಯತ್ನ ಪಡ್ತೀವಿ.
ಕಣ್ಣು ಕಣ್ಣು ಬರಲ್ಲ ಅಂತ ದೃಢ ಆಗಿದೆ.
ಕಣ್ಣು ಬರಲ್ಲ ಅಂತಕ್ಕಂಥ ದೃಢ ಆಗಿದೆ.
ಅದನ್ನು ಮ- ಅದಕ್ಕೆ ಕಾರಣ ಆಗಿರೋರ ವಿರುದ್ಧ ಯಾವುದೇ ಕ್ರಮ ತಗೋಬಾರ್ದು ಅಂತ.
ಅಲ್ಲ, ತಗೋಬೋದು ಖಂಡಿತ. ಅದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ತನಿಖೆ ಮಾಡಿ, ಯಾರು ತಪ್ಪು ಸರ್, ನಾನೇ ತಪ್ಪು ತಪ್ಪು ಮಾಡಿದ್ರು ಕೂಡ ನನ್ನ ಮೇಲೇನೆ ಕ್ರಮ ಆಗ್ಲಿ, ಅದಕ್ಕೆ ನಾವು ಬದ್ಧತೆ ಇದ್ದೀವಿ.
ಸರ್, ಈಗ ನೀವು ಹೇಳ್ತಾ ಇದ್ದೀರಾ ಸ ರಾಜ್ಯ ಸರ್ಕಾರಿ ನೌಕರರ ಸಂಘ ಆ ರಾಜ್ಯದ ಎಲ್ಲ ಕಡೆ ಸರ್ ನೌಕರರಿಗೆ ಅನ್ಯಾಯವಾದಾಗ ನಾವು ಅವರ ಪರವಾಗಿರ್ತೀವಿ ಅಂತ ಹೇಳ್ಬಿಟ್ಟು. ಇದೇ ಚಿಂತಾಮಣಿ ತಾಲೂಕಿನಲ್ಲಿ ದಲಿತ ಶಿಕ್ಷಕರ ಮೇಲೆ ಪ್ರಕರಣಗಳು ದಾಖಲಾಯಿತು, ಅವ್ರನ್ನ ಸಸ್ಪೆಂಡ್ ಮಾಡಿದ್ರು. ಆವಾಗ ತಾವೆಲ್ಲ ಎಲ್ಲಿದ್ದರು ಸರ್? ಯಾಕೆ ಯಾಕೆ ಪ್ರತಿಭಟನೆ ಮಾಡಲಿ
ಮಾಡಿದ್ವಿ ಸರ್. ಅವ್ರ ನೌಕರರ ಪರವಾಗಿ ಕೂಡ ನಾವು ಪ್ರತಿಭಟನೆ ಮಾಡಿದೀವಿ. ನಮ್ಮ ಜಿಲ್ಲಾಧಿಕಾರಿ ಡಿ ಡಿ ಪಿ ಅವರ ಹತ್ರನೂ ಕೂಡ ಅದ್ರ ಬಗ್ಗೆ ಚರ್ಚೆ ಮಾಡಿ ಅವರಿಗೆ ನ್ಯಾಯ ದೊರಕಿಸ್ತಕ್ಕಂಥ.
ಅಲ್ಲ, ಇಷ್ಟು ಮಟ್ಟದಲ್ಲಿ ಪ್ರತಿಭಟನೆ ಆಗಲಿಲ್ಲವಲ್ಲ ಅವಾಗ ಅವರು ದಲಿತರಂತಾನೆ ಹೆಂಗೆ ಅದು?
ಇಲ್ಲ ಸರ್, ನಮ್ಮ ನೌಕರರಲ್ಲಿ ಆ ತರ ನಮ್ಗೆ ಆ ಭಾವನೆಗಳೇ ಇಲ್ಲ.
ಆಗಿಲ್ಲ, ಪ್ರತಿಭಟನೆ ಆಗಿಲ್ಲ.
ನಾವೆಲ್ಲ ಸರ್ಕಾರಿ ನೌಕರರು ಒಂದೇ ಎಂಬತಕ್ಕಂಥ ನಮ್ಮ ಭಾವನೆ ಆಗಿದೆ.
ಇಲ್ಲ ಸರ್, ಪ್ರತಿಭಟನೆ ಅವ್ರ ಪರವಾಗಿ ಯಾರು ಬರಲಿಲ್ಲಲ್ಲ ಸರ್. ಪಾಪ ಸಸ್ಪೆಂಡ್ ಆದ್ರು ಇಬ್ಬರು, ಅವ್ರ ಕೇಸ್ ಆಯಿತು, ಅವಾಗ ಯಾರು ಪ್ರತಿಭಟನೆ ಮಾಡಲಿಲ್ಲ.
ಅವರು ಯಾವುದೇ ಮನವಿಯನ್ನು ಕೊಟ್ಟಿಲ್ಲ, ಆದ್ರೂ ಕೂಡ ನಾವು ಎಲ್ಲ ಮಾಡಿಲ್ಲ.
ಯಾವುದೇ ಸಂಘಕ್ಕೆ ಮನವಿಯನ್ನು ಕೊಟ್ಟಿಲ್ಲ ಅವರು. ಮನವಿಯನ್ನು ಕೊಟ್ಟ ಸಮ ಸಂಘ ಅದನ್ನ ಖಂಡಿತ ಜಾತಿ ಭೇದ ಯಾವುದು ಇಲ್ಲ.
ಹಂಗಾದ್ರೆ ಮನ್ ಹಂಗಾದ್ರೆ ಅವ್ರು ಸರ್ಕಾರಿ ನೌಕರರಲ್ಲ ಸರ್. ಹಾಗಾದ್ರೆ
ಅದನ್ನ ನೀವು ಯಾಕೆ ಮಾಡಬೇಡಿ.
ಇಲ್ಲ ಇಲ್ಲ ಸರ್, ನಮ್ಮ ಸರ್ಕಾರಿ ನೌಕರ ಎಲ್ಲ ಒಂದೇ.
ಹಾ,
ಮನವಿ ಕೊಡಲೇಬೇಕಾ ನಿಮಗೆ ಸರ್ಕಾರ?
ಆದ್ರೆ ನಮ್ ಇಲ್ಲ ಇಲ್ಲ ಹಂಗೇನಿಲ್ಲ.
ಸರ್ಕಾರಿ ನೌಕರ ಸಂಘ ಎಲ್ಲ ಒಂದೇ.
ಹಾಂ, ಅನ್ಯಾಯ ಆದಾಗ ಹಾಂ
ನಮ್ಗೆ ಮಾಹಿತಿ ದಲಿತರ ಶಿಕ್ಷಕರು ಇರ್ಬೋದು, ನೌಕರರು ಇರ್ಬೋದು, ಬೇರೆ ಬೇರೆ ಎಲ್ಲಾನು ಕೂಡ ನಮ್ಮ ನೌಕರರು ನೌಕರರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆಗಳಾಗ್ತಕ್ಕಂತಹ ಸಂದರ್ಭದಲ್ಲಿ ನಾವು ಪ್ರತಿಭಟನೆಯನ್ನ ಮಾಡೇ ಮಾಡ್ತೀವಿ, ಮಾಡೇ ಮುಂದಕ್ಕೂ ಕೂಡ ಮಾಡ್ತೀವಿ.
ಅಲ್ಲೇನು
ಓಕೆ.
ತಾಲೂಕು ಘಟಕ ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಘಟಕ ಹಾಗೂ ಜಿಲ್ಲೆಯ ಎಲ್ಲ ತಾಲೂಕು ಘಟಕಗಳು ಹಾಗೂ ಚಿಂತಾಮಣಿ ತಾಲೂಕಿನ ಎಲ್ಲ ವೃಂದ ಸಂಘಗಳ ಒಂದು ನೇತೃತ್ವದಲ್ಲಿ ಈ ದಿನ ಏನು ಚಿಂತಾಮಣಿ ತಾಲೂಕಲ್ಲಿ ನಡೆಯಬಾರದ ಘಟನೆ ನಡೆದಿದೆ. ಆ ಒಂದು ಘಟನೆ ವಿಷಯವಾಗಿ ಇಂತಹ ಘಟನೆಗಳು ಮುಂದಿನ ದಿನಗಳಲ್ಲಿ ದಿನಮಾನಗಳಲ್ಲಿ ಆಗಬಾರದು ನಿಟ್ಟಿನಲ್ಲಿ ಇವತ್ತು ಸುಮಾರು ನಾನು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷನಾಗಿ ಈಗ ಇದಕ್ಕೆ ಮೊದಲು ಸುಮಾರು ನಾಲ್ಕು ಬಾರಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದಲ್ಲಿ ಪದಾಧಿಕಾರಿಯಾಗಿ, ತಾಲೂಕು ಅಧ್ಯಕ್ಷರಾಗಿ ಸಹ ಕೆಲಸ ನಿರ್ವಹಿಸಿದ್ದೇನೆ. ಸುಮಾರು ತಾಲೂಕಲ್ಲಿ ಇಂತಹ ಅನೇಕ ಘಟನೆಗಳು ನಡೆದಾಗ ಅಲ್ಲಿನ ಒಂದು ಶಿಕ್ಷಕರು ಮತ್ತು ಎಸ್ ಡಿ ಎಂ ಸಿ ಮತ್ತು ಅಲ್ಲಿನ ಸ್ಥಳೀಯ ಜನಪ್ರತಿನಿಧಿಗಳ ಒಂದು ಸಹಕಾರದೊಂದಿಗೆ ಇಂತಹ ಸಮಸ್ಯೆಗಳನ್ನು ಶಾಲೆಗಳಲ್ಲಿ ಸುಮಾರು ಆದಾಗ ಅಲ್ಲಿನ ಪೋಷಕರನ್ನು ಸಹ ಮನವೊಲಿಸಿ ಆ ಒಂದು ಆ ಘಟನೆಗಳಿಗೆ ನಾವು ಆ ಪೋಷಕರಿಗೂ ಮತ್ತು ಆ ಒಂದು ಒಂದು ಶಿಕ್ಷಕರ ಒಂದು ಇದನ್ನ ಇದು ಮಾಡಿ ನಾವು ಅಲ್ಲಿನ ಒಂದು ಸಮಸ್ಯೆಯನ್ನ ಬಗೆಹರಿಸಿರ್ತಕ್ಕಂಥ ಅನೇಕ ಘಟನೆಗಳು ನಾವು ಮಾಡಿದ್ದೀವಿ. ಇದೇ ರೀತಿಯಾಗಿ ಇವತ್ತು ಸಹ ಸರ್ಕಾರಿ ನೌಕರ ಸಂಘದ ಒಂದು ಆ ವಿಚಾರವಾಗಿ ಇವತ್ತು ಏನು ಆ ಬಟ್ಲಳ್ಳಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಆ ಒಂದು ವಿಷಯವಾಗಿ ಇವತ್ತು ನಾವು ಯಗೋಕೋಟೆ ಶಾಲೆಯಲ್ಲಿ ನವೆಂಬರ್ ಮೂವತ್ತನೇ ತಾರೀಕು ಅಲ್ಲಿನ ಒಂದು ಎಲ್ಲಾ ಜನಪ್ರತಿನಿಧಿಗಳು, ಎಸ್ ಡಿ ಎಂ ಸಿ ಅವರು ಮತ್ತು ಶಾಲಾ ಸಿಬ್ಬಂದಿ ವರ್ಗದವರು ಈ ತರ ಒಂದು ಮಗುವಿಗೆ ತೊಂದರೆ ಆಗಿದೆ, ಆ ಒಂದು ಮೇಡಮ್ ಅವರು ಈ ತರ ಆ ಹೊಡೆದಿದ್ದಾರೆ ಅನ್ನೋ ಆರೋಪ ಬಂದಿದೆ ಅಂದಾಗ ಅಲ್ಲಿಗೆ ನಾವು ಅಷ್ಟು ತನಕ ನಮ್ಗೆ ಯಾವುದೇ ಮಾಹಿತಿ ಇರಲಿಲ್ಲ ಸಂಘಕ್ಕಾಗಲಿ. ನಾವು ಅಲ್ಲಿಗೆ ಹೋದ ನಂತರ ಅಲ್ಲಿನ ಒಂದು ಅಷ್ಟೊತ್ತಿಗೆ ಅಲ್ಲಿ ಆಗಾಗಲೇ ಆರ್ we are sir ಅವರು ಸುಮಾರು ನಾಲ್ಕು ವರ್ಷಗಳ ಕಾಲ ಯಗವಕೋಟೆ ಪ್ರೌಢಶಾಲಾ ಶಿಕ್ಷಕರಾಗಿ ಅಲ್ಲಿನ ಎಲ್ಲ ಆ ಒಂದು ಸಾರ್ವಜನಿಕರ ಒಂದು ಜನಮನ್ನಣೆಯನ್ನು ಪಡೆದಿರ್ತಕ್ಕಂಥವ್ರು. ಅವ್ರ ಮಾತಿಗೆ ಅಲ್ಲಿನ ಹೆಚ್ಚಿನ ಗೌರವ ಸಿಗ್ತದೆ. ನಾವು ಸ್ಥಳೀಯವಾಗಿ ಅದೇ ಯಗವಕೋಟೆ ಮಿಡ್ಲ್ ಸ್ಕೂಲ್ ಮತ್ತು ಹೈಸ್ಕೂಲ್ ಓದಿರ್ತಕ್ಕಂಥವ್ರಾಗಿರೋದ್ರಿಂದ ಸ್ಥಳೀಯವಾಗಿ ನಮಗೂ ಎಲ್ಲ ಪರಿಚಯ ಇದ್ದಾರೆ. ಹಾಗಾಗಿ ಅಲ್ಲಿ ಎಲ್ಲ ನಾವು ಹೋಗೋಷ್ಟೊತ್ತಿಗೆ ಎಲ್ಲ ಸೇರಿದ್ರು. ಅವರು ನಾವೆಲ್ಲ ಮಾತಾಡಿ ಅದರ ಒಂದು ಸತ್ಯಾಸತ್ಯತೆ ನಡೆದಿದೆ ಎಲ್ಲ ಘಟನೆಯನ್ನ ನಾವು ವಿಚಾರ ಮಾಡಿ ಮತ್ತೆ ಅವರು ಪೋಷಕರು ಮತ್ತು ಆ ಮತ್ತು ಆ ಊರಿನ ಗ್ರಾಮಸ್ಥರು ಸೇರಿ ಬಡವರು ಆ ಮಗುಗೆ ಹಿಂಗಾಗಿದೆ ಅಂದಾಗ ಎಲ್ಲೋ ಒಂದ್ ಕಡೆ ನಾವು ನಮಗೂ ನೋವಾಯ್ತು. ಬೆಳೆಯುವ ಮಗು ಮುಂದಿನ ಒಂದು ಜೀವನ, ಆ ಮಗುವಿನ ಒಂದು ಭವಿಷ್ಯವನ್ನು ಸಹ ನಾವು ನೋಡ್ಬೇಕಾಗಿರೋದ್ರಿಂದ ಅಲ್ಲಿನ ಒಂದು ಅವರು ನಾವೊಬ್ಬರೇ ನೌಕರ ಸಂಘ ಮತ್ತು ಶಿಕ್ಷಕರೊಬ್ಬರೇ ಅಲ್ಲ, ಅಲ್ಲಿನ ಜನಪ್ರತಿನಿಧಿಗಳು ಮತ್ತು ಪಂಚಾಯತಿ ಅವರು ಸಹ ಪಿ ಡಿ ಒ ಅವ್ರನ್ನ ಕರೆದು ಅವರೆಲ್ಲರೂ ಸೇರಿ ಅವರೆಲ್ಲ ನಮ್ಮೊಬ್ಬರ ಒಂದು ತೀರ್ಮಾನ, ನಮ್ಮೊಬ್ಬರ ಪಂಚಾಯತಿ ಅಲ್ಲ, ಅಲ್ಲಿ ಎಲ್ಲರ ಒಂದು ಸಮ್ಮುಖದಲ್ಲಿ ಪಂಚಾಯತ್ ಸೇರಿ ಆ ಮಗುಗೆ ನ್ಯಾಯ ಕೊಡಿಸ್ಬೇಕು. ಅದೇ ಅಲ್ಲಿ ಪ್ರಮುಖವಾಗಿ ವಿಷಯ ನಾವು ಪ್ರಸ್ತಾವ ಮಾಡಿ ಆ ಮಗು ನ್ಯಾಯ ಕೊಡಿಸ್ಬೇಕು ಅಂತೇಳಿ ನಾವೆಲ್ಲರೂ ಸೇರಿ ಆ ಮಗುಗೆ ಸಹಾಯ ಹಸ್ತ ಮಾಡೋಣ. ಮುಂದಿನ ದಿನಗಳಲ್ಲೂ ಸಹ ನಮ್ಮ ಸರ್ಕಾರಿ ನೌಕರ ಸಂಘದಿಂದ ಆ ಮಗುಗೆ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗ್ತದೋ ಅಷ್ಟು ಸಹಕಾರ ಕೊಡ್ತೀವಿ ಅಂತ ಸಹ ಭರವಸೆ ಕೊಟ್ವಿ. ಅವತ್ತು ಅಲ್ಲಿ ಪ್ರಮುಖ ನಾಯಕರೆಲ್ಲ ಸೇರಿದ್ರು. ಅವ್ರನ್ನೂ ಮನವೊಲಿಸಿ ಈ ಒಂದು ಹಾಸ್ಪಿಟ್ಲ್ಗೆ ಹೋಗ್ತಕ್ಕಂಥ ವ್ಯವಸ್ಥೆ ಆಗ್ಲಿ, ಆ ಮಗು ಚೆನ್ನಾಗಾಗ್ಲಿ ಅನ್ನೋ ಉದ್ದೇಶದಿಂದ ನಾವು ಮಾತಾಡಿ ನಾವೆಲ್ಲರೂ ಬಂದ್ವಿ. ಇನ್ನೂ ಒಂದು ಮುಂಜೆ ಅಲ್ಲಿ ಸೇರಿದಾಗ ನಾವು ಸರ್ಕಾರ ಮಟ್ಟದಲ್ಲೂ ಸಹ ರಾಜ್ಯಾಧ್ಯಕ್ಷರು ಷಡಾಕ್ಷರಿ ಸಾಹೇಬ್ರು ಇದ್ದಾರೆ, ಇಲ್ಲಿ ನಮ್ಮ ಸಚಿವರು ಇದ್ದಾರೆ. ಸಚಿವರು ಗಮನಕ್ಕೆ ತಂದು ಆ ಮಗುಗೆ ಏನಾದ್ರು ಇನ್ನ ತಾವ್ ಹೇಳಿದ್ರಿ ಅಯ್ಯರ್ ಏನಾದ್ರು ಅವ್ರ ಚಿಕಿತ್ಸೆ ಬೇಕಾದಾಗ, ಇಲ್ಲ ಒಂದು ಒಳ್ಳೆ ಹಾಸ್ಪಿಟಲ್ ಏನಾದ್ರು ಚಿಕಿತ್ಸೆ ಬೇಕಾದಾಗ ಸರ್ಕಾರದಲ್ಲೂ ಸಹ ನಾವು ಆ ಒಂದು ಒತ್ತಡ ಮಾಡಿ ಒಂದು ಆ ಮಗುಗೆ ಆರ್ಥಿಕವಾಗಿ ಚಿಕಿತ್ಸೆಗೆ ವ್ಯವಸ್ಥೆ ಮಾಡೋಣ ಸಹ ನಾವು ಹೇಳಿದ್ವಿ. ನವೆಂಬರ್ ಮೂವತ್ತಾದ್ಮೇಲೆ ನಮ್ದು ಆ ಡಿಸೆಂಬರ್ ಅಲ್ಲಿ ಜಿಲ್ಲಾ ನೌಕರ ಸಂಘದ ಚುನಾವಣೆ ಇತ್ತು. ಡಿಸೆಂಬರ್ ಇಪ್ಪತ್ತೆಂಟು ರಾಜ್ಯ ಚುನಾವಣಾ ನೌಕರ ಸಂಘದ ಚುನಾವಣೆ ಇತ್ತು. ನವೆಂಬರ್ ಆಯ್ತು, ಡಿಸ ಡಿಸೆಂಬರ್ ಆಯ್ತು, ಜನವರಿ ಆಯ್ತು, ಫೆಬ್ರವರಿ ಮೂರು ತಿಂಗಳ ಕಾಲ ಈ ಒಂದು ಆ ಒಂದು ಪ್ರಕರಣದ್ದು ಯಾವುದೇ ರೀತಿಯಾಗಿರ್ತಕ್ಕಂಥ ಕಾಲಾಗ್ಲಿ ಫೋನ್ ಆಗ್ಲಿ ನಮ್ಗೆ ಯಾವ್ದು ಬಂದಿರ್ಲಿಲ್ಲ, ಯಾವುದೇ ಮಾಹಿತಿ ಇರ್ಲಿಲ್ಲ. ಮತ್ತೆ ಅವ್ರು ಮಾರ್ಚಲ್ಲಿ ಆ ಮಗುಗೇನೋ ಕಣ್ಣು ಸರಿಯಾಗಿ ಕಾಣಿಸ್ತಾ ಇಲ್ಲ, ಪ್ರಕರಣ ದಾಖಲಿಸ್ಬೇಕು ಅಂತ ಅಂದಾಗ ನಾವು ಅವ ಸ್ಥಳೀಯವಾಗಿ ಯಾರು ಆ ಮುಖಂಡರಿದ್ರು ಆರ್ we are sir ಅವ್ರಿಗೆ ಹೇಳಿ ಅವ್ರನ್ನೆಲ್ಲ ಮಾತಾಡಿ ಆ ಮಗುಗೆ ನಾವು ಸಹ ಇವತ್ತು ಕಣ್ಣು ಕಾಣದೇ ಇದ್ದಾಗ ಬೇರೆ ಎಲ್ಲ ಚೆನ್ನಾಗಿರೋ ಹಾಸ್ಪಿಟ್ಲ್ ತೋರ್ಸೋಣ ಅಂತ ಪ್ರಯತ್ನ ಮಾಡಿದ್ವಿ. ಅವರೆಲ್ಲ ಏನ್ ಹೇಳಿದ್ರೆ ನಮ್ ನಮ್ ಕೈ ಮೀರಿದೆ, ನಮ್ ಮಾತು ಯಾರು ಕೇಳ್ತಾ ಇಲ್ಲ, ಅವ್ರ ಹಾಸ್ಪಿಟಲ್ ಇದು ಪೊಲೀಸ್ ಸ್ಟೇಷನ್ ಅಲ್ಲಿ ಪ್ರಕರಣ ದಾಖಲಿಸ್ಬೇಕು ಅಂತ ಹೋಗ್ತಾ ಇದಾರೆ ಅಂದಾಗ ಮತ್ತೆ ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ವಿ. ಪೊಲೀಸ್ ಸ್ಟೇಷನ್ಗೆ ಹೋದ ಸಂದರ್ಭದಲ್ಲಿ ಪೊಲೀಸ್ ಅವರೇ ನಮ್ಮನ್ನು ಕರೆದ್ರು, ಸಬ್ ಇನ್ಸ್ಪೆಕ್ಟರ್ ಮತ್ತು ಸರ್ಕಲ್ ಇನ್ಸ್ಪೆಕ್ಟರ್ ಸರ್ ಏನೋ ಅದನ್ನ ಆ ಮಗುಗೆ ನ್ಯಾಯ ಕೊಡ್ಸೋಣ ಸರ್ ಅಂತ. ನಾವು ನಮ್ಮ ಪದಾಧಿಕಾರಿಗಳೆಲ್ಲ ಆ ಒಂದು ಬಂಟ್ವಳ್ಳಿ ಸ್ಟೇಷನ್ಗೆ ಹೋದ ಸಂದರ್ಭದಲ್ಲಿ ಅಲ್ಲಿ ನಾವು ಮಾತುಕತೆ ಮಾಡಿದಾಗ ಅವರೇ ಕೇಳಿದ್ರು, ಸರ್ ಏನ್ ಮಾಡೋಣ ಅಂದಾಗ, ಸರ್ ಪೋಷಕರು ಬಂದಿದ್ದಾರೆ, ಅವ್ರ ಅಪ್ಪ ಬಂದಿದ್ರು, ಅವ್ರ ಅಮ್ಮ ಬಂದಿರಲಿಲ್ಲ. ಅವ್ರ ಅಪ್ಪ ಬಂದಾಗ ಅವ್ರ ಜೊತೆ ಇನ್ನ ಸ್ಥಳೀಯವಾಗಿ ಯಾರು ಇಬ್ರು ಮೂರು ಜೊತೆಗೆ ಮತ್ತೆ ಗೋಕೋಟೆ ಒಬ್ರು ಪಂಚಾಯತಿ ಚೇರ್ಮನ್ ಅವ್ರು ಬಂದಿದ್ರು. ಬಂದಾಗ ಅವಾಗ್ಲೂ ಹೇಳಿದ್ವಿ, ಅವ್ರನ್ನೇ ಕೇಳಿ ಸರ್ ಅಂದಾಗ ಅವ್ರು ಅವ್ರ ಆಚೆ ಹೋಗಿ ಮತ್ತೆ ಅವ್ರು ಮಾತಾಡ್ಕೊಂಡು ಬಂದು, ಸರ್ ಈಗ ಮಿಂಟು ಹಾಸ್ಪಿಟ್ಲು ಹಾಗಿಂತ ಇನ್ನೂ ಚೆನ್ನಾಗಿರೋ ಹಾಸ್ಪಿಟ್ಲು, ಫಾರಿನ್ ಡಾಕ್ಟರ್ ಲಿಂಕ್ ಇರ್ತಕ್ಕಂಥ ಹಾಸ್ಪಿಟಲ್ ತೋರ್ಸೋಣ ಅಂತ ಹೇಳಿದ್ರು. ಆವಾಗಲೇ ಸರ್ಕಲ್ ಇನ್ಸ್ಪೆಕ್ಟ್ರೆ ಜಯನಗರದಲ್ಲಿ ಇರ್ತಕ್ಕಂಥ ನಾರಾಯಣ ನೇತ್ರಾಲಯ ಕಳ್ಸೋಣ, ಅಲ್ಲಿ ಪರೀಕ್ಷೆ ಮಾಡೋಣ ಅಂತ ಆ ಮಾರ್ಚ್ ಇಪ್ಪತ್ತಾರನೇ ತಾರೀಕು ಅಲ್ಲಿ ಕಳ್ಸಿಕೊಟ್ರು. ಮಾರ್ಚ್ ಇಪ್ಪತ್ತಾರನೇ ತಾರೀಕು ಕಳ್ಸಿಕೊಟ್ಟ ಮೇಲೆ ಮತ್ತೆ ನಮಗೆ ಯಾವುದೇ ಅವ್ರು ಹೋದ್ಮೇಲೆ ಬಟ್ಟಲ್ಲಿ ಸ್ಟೇಷನ್ ಇಂದಾಗ್ಲಿ ಇಲ್ಲ ಶಿಕ್ಷಕರಿಂದಾಗ್ಲಿ ಯಾವುದೇ ಮಾಹಿತಿ ಬರ್ಲಿಲ್ಲ. ಬರದೆ ಏಕಾಏಕಿ ನಾಲ್ಕನೇ ತಾರೀಕು ಇಲ್ಲಿ ಪ್ರೆಸ್ ಮೀಟ್ ಆಗಿರೋದು ಮಾಹಿತಿ ಗೊತ್ತಾಯ್ತು. ಇಲ್ಲ, ನಮಗೆ ಬಟ್ಟಲ್ಲಿ ಸ್ಟೇಷನ್ಗೆ ಹೋಗಿದ್ವಲ್ಲ, ಅಲ್ಲಿಂದ ನಾವು ಕಳ್ಸಿಕೊಟ್ಟಿದ್ವಿ, ಮತ್ತೆ ತಾವು ಬನ್ನಿ ಅಂದ್ರೆ ನಾವು ಹೋಗ್ತಾ ಇದೀವಿ. ನಾವು ಕರೆದಾಗ್ಲೆಲ್ಲ ಅವ್ರ ವಿಚಾರಕ್ಕೆ ನಾವು ಸ್ಪಂದಿಸಿದೀವಿ. ನೌಕರ ಸಂಘ ನಾವು ಜವಾಬ್ದಾರಿ, ತಪ್ಪು ಮಾಡದೆ ಯಾರೇ ತಪ್ಪು ಮಾಡ್ಲಿ ಇಲಾಖೆ ಇದೆ, ಇಲಾಖೆ ಮೇಲಾಧಿಕಾರಿಗಳು ಬಿ ಒ ಇದ್ದಾರೆ, ಡಿ ಡಿ ಪಿ ಇದ್ದಾರೆ. ಆ ಈಗಾಗಲೇ ಯಾರು ತಪ್ಪು ಮಾಡಿದ್ರೆ ಅವ್ರಿಗೆ ಆ ತಪ್ಪು ಮಾಡಿರ್ತಕ್ಕಂಥವ್ರು ನಾವು ಯಾವತ್ತೂ ಬೆಂಬಲ ಕೊಟ್ಟಿಲ್ಲ. ಹಾಗಾಗಿ ಅವರು ಆ ಇಲಾಖೆ ಆ ನಿಯಮಾನುಸಾರ ಅದನ್ನು ಅವರು ಪಾಲನೆ ಮಾಡ್ತಾರೆ. ಈ ಮಗುಗೆ ನ್ಯಾಯ ಕೊಡಿಸೋ ನನ್ನ ನಿಟ್ಟಿನಲ್ಲಿ ಮತ್ತೆ ಅವರು ಕರೀತಾರೆ ಅಂತ ನಾವು ವೇಟ್ ಮಾಡಿದ್ವಿ. ಅಲ್ಲಿ ಕರೀಲಿಲ್ಲ. ನೇರವಾಗಿ ಬಿ ಆಫೀಸ್ ಹತ್ರ ಬಂದು ಇಲ್ಲಿ ಮೀಡಿಯಾಸ್ ಎಲ್ಲ ಕೊಟ್ಟಿದ್ರು. ಇದರಲ್ಲಿ ಆ ಮಾಧ್ಯಮದಲ್ಲಿ ಕೆಲವು ಬಂದಿದೆ. ವೈಯಕ್ತಿಕವಾಗಿ ಇವತ್ತು ಹೇಳ್ತೀನಿ ನಾನು, ನಾನು ಇಪ್ಪತ್ತೇಳು ವರ್ಷ ಸರ್ವಿಸ್ ಸಂಘ ಸಂಘಟನೆಯಲ್ಲಿ ಇಪ್ಪತ್ತೈದು ವರ್ಷಗಳ ಕೆಲಸ ಮಾಡಿದ್ದೀನಿ. ವಿರೋಧಿಗಳು ಕೂಡ ಸರ್ ನಾನು ಸಿಂಗ್ಲರ್ ಆಗಿ ಮಾತಾಡ್ತಿರಕ್ಕಂಥ ನಿದರ್ಶನ ಇಲ್ಲ. ಇವತ್ತು ಸತತವಾಗಿ ನಾನು ಸಂಘಟನೆಯಲ್ಲಿ ಬಂದಿದ್ದೀನಿ, ತಮ್ಗೆಲ್ಲರಿಗೂ ಗೊತ್ತಿದೆ. ಅನೇಕ ಹೋರಾಟಗಳು ಮಾಡಿದ್ದೀವಿ ನಮ್ಮ ನೌಕರ ಪರವಾಗಿ, ಶಿಕ್ಷಕರ ಪರವಾಗಿ. ಅನೇಕ ಪಂಚಾಯತಿಗಳು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲೂ ಸಹ ಹೋಗಿ ಇತ್ತೀಚೆಗೆ ನಾವು ಬಟ್ ಇದು ಹಾಸ್ಪಿಟಲ್ ಇಬ್ರು ಡಾಕ್ಟರ್ ಮೇಲೆ ಗಲಾಟೆ ಆಗಿತ್ತು. ಡಾಕ್ಟರ್ನ ಹೊಡೆದಿದ್ದು ಹೊಡೆಯಕ್ ಹೋಗಿದ್ರು. ಆ ಈಗಲೂ ಪ್ರಕರಣ ಅದು ಹಂಗೆ ಇದೆ. ಆ ಪ್ರಕರಣ ಈಗಾಗಲೇ ನಮ್ಮವ್ರ ಮೇಲೂ ಸಹ ಇವತ್ತು ಲೋಕಾಯುಕ್ತಕ್ಕೆ ದೂರು ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ನಾವು ನಾವು ಡಿ ಎಸ್ ಪಿ ಸಾಹೇಬ್ರನ್ನ ಮತ್ತು ನಗರ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬ್ರು ಮಾತಾಡಿದಾಗ ಅವ್ರ ಮೇಲೆ ಒಂದು ಕೇಸ್ ಮಾಡಿರ್ತಕ್ಕಂಥ ನಿದರ್ಶನ ಇದೆ. ರಾತ್ರಿ ಪಾಳಿಯ ಪೊಲೀಸರನ್ನು ನೇಮಕ ಮಾಡಬೇಕು ಅಂತಲೂ ಸಹ ಹೇಳಿದ್ವಿ. ಯಾಕಂದ್ರೆ ಇವತ್ತು ಸರ್ಕಾರಿ ನೌಕರರು ಸರ್ಕಾರದ ಕೆಲಸಗಳನ್ನ ಸಕಾಲಕ್ಕೆ ಅನುಷ್ಠಾನ ಮಾಡ್ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಇವತ್ತು ನಮ್ಮ ನೌಕರರ ಖಾಲಿ ಹುದ್ದೆಗಳು ಸುಮಾರಿದ್ದಾವೆ, ಅವೆಲ್ಲನೂ ಸಹ ನಾವೇ ಫುಲ್ಫಿಲ್ ಮಾಡಬೇಕಾಗಿದೆ. ಇವತ್ತು ನಮ್ಮ ಕಾಲಮಿತಿ ಇಷ್ಟು ಕಾಲಮಿತಿಯಲ್ಲಿ ಈ ಕೆಲಸ ಮಾಡಬೇಕು. ಒಂದಲ್ಲ ಎರಡು ಸುಮಾರು ಕಾರ್ಯಕ್ರಮಗಳಿದಾವೆ. ಇವತ್ತು ತಾಲೂಕು ಆಫೀಸ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ಹಾಸ್ಪಿಟಲ್ಗಳಲ್ಲಿ ಇರ್ಬೋದು, ಈ ಕಾರ್ಯಕ್ರಮಗಳು ಸಕಾಲಕ್ಕೆ ನಡಿಬೇಕಾಗ್ತದೆ. ಇಲ್ಲಾಂದ್ರೆ ನೋಟಿಸ್ಗಳು ಕೊಡ್ತಕ್ಕಂಥ ವ್ಯವಸ್ಥೆ ಇದೆ ಹಿರಿಯ ಹಿರಿಯ ಅಧಿಕಾರಿಗಳ. ಹಾಗಾಗಿ ನಾವು ನೆಮ್ಮದಿಯಿಂದ ಜನರ ಜನಸಾಮಾನ್ಯರ ಸೇವೆ ಮಾಡ್ಬೇಕಾಗಿರೋದ್ರಿಂದ ಇವತ್ತು ನಾವು ನೌಕರರಿಗೆ ಇವತ್ತು ಸಂಘಟನೆನೇ ಬಲ. ಅವರಿಗೆ ಸಂಘಟನೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಮ್ಗೆ ತೊಂದರೆ ಆದಾಗ ನೌಕರ ಸಂಘಟನೆ ಬರ್ತದೆ ಅಂತ ಆ ಒಂದು ವಿಚಾರದಲ್ಲಿ ಇವತ್ತು ತಮ್ಮ ಪತ್ರಿಕೆಗಳಲ್ಲಿ ಮತ್ತು ಮಾಧ್ಯಮದಲ್ಲಿ ಬಂದಿದೆ. ಅದೇನೋ ಸಿಂಗ್ಲರ್ ಆಗಿ ಮಾತಾಡಂತ ಖಂಡಿತ ಹೇಳ್ತೀನಿ. ಇದುವರೆಗೂ ನನ್ನ ಜಾಯಮಾನದಲ್ಲಿ ನಾವು ಯಾವತ್ತು ಸಿಂಗ್ಲರ್ ಆಗಿ ಮಾತಾಡಿದ್ರಲ್ಲಾಗ್ಲಿ ಬೇರೆ ವಿಚಾರಗಳು ಮಾತಾಡಿರ್ತಕ್ಕಂಥ ನಿದರ್ಶನಗಳಿಲ್ಲ. ದಾಖಲೆಗಳಿದ್ರೆ ಅವ್ರು ಕೊಡ್ಲಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ. ಅದನ್ನು ಬಿಟ್ಟು ಸುಮ್ ಸುಮ್ಮನೆ ಇದನ್ನ ಬೇರೆ ರೀತಿ ಮಾತಾಡ್ತಕ್ಕಂಥದ್ದು, ನ್ಯಾಯ ಕೊಡ್ತಕ್ಕಂಥದ್ದು ಓದೋದು, ನಾವು ನೌಕರ ಸಂಘವನ್ನು ಹತ್ತಿಕ್ತಕ್ಕಂಥ ಕೆಲಸ ಮಾಡೋದು, ಇವನ್ನೆಲ್ಲ ಅವ್ರು ಅವ್ರು ಬಿಡಬೇಕು. ಮುಂದಿನ ದಿನಗಳಲ್ಲಿ ಚಿಂತಾಮಣಿ ತಾಲೂಕಲ್ಲಿ ಜನಸಾಮಾನ್ಯರು ನೆಮ್ಮದಿಯಿಂದ ಅವ್ರು ತಮ್ಮ ತಮ್ಮ ಕೆಲಸ ಕಾರ್ಯಗಳು ಮಾಡ್ಕೋಬೇಕು. ಸರ್ಕಾರಿ ನೌಕರರು ಜನಸಾಮಾನ್ಯರ ಸೇವೆ ಎಷ್ಟೋ ಜನ ಇವತ್ತು ತಾಲೂಕು ಆಫೀಸ್ ಹತ್ರ ಬರ್ತಾ ಇರ್ತಾರೆ. ಇವತ್ತು ಯಾವ್ದೋ ಒಂದು ಇವತ್ತಿದಾದ್ರೆ ಇವತ್ತು ನಾವು ಇಲ್ಲಿ ಭಾಗವಹಿಸಿದ್ವಿ, ಸುಮಾರು ಜನಸಾಮಾನ್ಯರ ಕೆಲಸಕ್ಕೂ ಸಹ ತೊಂದರೆ ಆಗ್ತದೆ. ಕೆಲಸ ಕಾರ್ಯಗಳು ತೊಂದರೆ ಆಗಬಾರ್ದು. ನೆಮ್ಮದಿಯಿಂದ ಇವತ್ತು ಸರ್ಕಾರಿ ನೌಕರರು ಕೆಲಸ ಮಾಡಬೇಕು. ನಾವು ಯಾರ ಬಗ್ಗೆನೂ ನಾವು ಮಾತಾಡಲ್ಲ. ನಮ್ಮ ನೌಕರರಿಗೆ ಮುಂದಿನ ದಿನಗಳಲ್ಲಿ ಇವತ್ತು ಮುಂದಿನ ದಿನಗಳಲ್ಲಿ ಈ ರೀತಿ ಆಗಿರ್ತಕ್ಕಂಥ ಸುಳ್ಳು ಪ್ರಕರಣಗಳು ಇವತ್ತು ಸಾಮಾನ್ಯವಾಗಿ ಎಲ್ಲೋ ಒಂದು ಗಲಾಟೆ ಆದಾಗ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ರಾಜಿ ಪಂಚಾಯತಿ ಮಾಡಿರ್ತಕ್ಕಂಥದ್ದು ತಮ್ಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ.
ಹೋದವ್ರ ಮೇಲಲ್ಲ, ಇವತ್ತು ಹಾಸ್ಪಿಟಲ್ ಕರ್ಕೊಂಡು ಹೋಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಅಣ್ಣವರು, ಅವರು ಸಹ ಹಾಸ್ಪಿಟ್ಲ್ಗೆ ಹೋಗಿ ಬೆಂಗಳೂರು ಸುಮಾರು ಎರಡು ಮೂರು ಬಾರಿ ಮಗು ಮತ್ತು ಪೋಷಕರ ಜೊತೆ ಹೋಗಿದ್ದಾರೆ, ಅವ್ರ ಮೇಲೆ ಎಫ್ I R ಆಗಿದ್ರೆ. ನಿವೃತ್ತಿ ಶಿಕ್ಷಕರವರು ಸುಮಾರು ಎಗೋಕೋಟೆಯವರೆಲ್ಲ ಬಂದು ರಿಟೈರ್ಡ್ ಆದಾಗ ಸನ್ಮಾನ ಮಾಡಿದ್ರು. ಅವರಿಗೆ ಅವ್ರು ಕೊಟ್ಟಿರ್ತಕ್ಕಂಥ ಕಡೆ ಬಹುಮಾನ ಏನ್ ಗೊತ್ತಾ? F I R. ಇದು ಪಾಪ ಅವ್ರಿಗೆ ಅವಶ್ಯಕತೆ ಇತ್ತಾ? ನಾವು ತಪ್ಪು ಮಾಡಿದ್ರೆ ನಮ್ಮ ಮೇಲೆ ಆಗ್ಲಿ, ನಾವು ನ್ಯಾಯ ಪಂಚಾಯತಿ ಮಾಡಿ ಮಗುಗೆ ಮಗುಗೆ ಆರ್ಥಿಕವಾಗಿ ಮಗು ಚೆನ್ನಾಗಾಗ್ಲಿ, ನಮ್ಮ ಕಡೆಯಿಂದ ಇಡೀ ರಾಜ್ಯ ಸಂಘದಿಂದನೂ ಸಹ ನಾವು ಸಹಾಯ ಮಾಸ ನೀಡ್ತೀವಿ ಅಂತ ಭರವಸೆ ಕೊಟ್ಟಿದ್ದೀವಿ. ಅದನ್ನು ಬಿಟ್ಟು ನಾವು ಯಾವ ವೈಕೋಚನದಲ್ಲಾಗ್ಲಿ ಬೇರೆ ರೀತಿಯಲ್ಲಿ ಮಾತಾಡಿರ್ತಕ್ಕಂಥದ್ದು ಯಾವುದೇ ಇಲ್ಲ. ಅದು ಅವ್ರಿಗೇನಾದ್ರೂ ಬೇರೆ ರೀತಿಯಲ್ಲಿ ಮಾಹಿತಿ ಗೊತ್ತಿದ್ರೆ ನಿಜವಾಗ್ಲೂ ಅದು ಸುಳ್ಳು. ನಾನು ಇವತ್ತು ಹೋಗಿರ್ತಕ್ಕಂಥ ಎಗೋಕೋಟೆ ಪಂಚಾಯತಿ ಮಾಡಿರ್ತಕ್ಕಂಥವ್ರು ಎಲ್ಲರೂ ಇದ್ದಾರೆ. ಬಟ್ಟಲ್ಲಿ ಸ್ಟೇಷನ್ ಅಲ್ಲಿ ಇವತ್ತು ಸಿ ಸಿ ಕ್ಯಾಮೆರಾಗಳಿದಾವೆ, ಸಬ್ ಇನ್ಸ್ಪೆಕ್ಟರ್, ಸರ್ಕಲ್ ಇನ್ಸ್ಪೆಕ್ಟರ್ ಇದ್ದಾರೆ, ಅವರು ಇದ್ದಾರೆ. ಅವತ್ತು ಅವರ ಪೋಷಕರ ತಾಯಿ ಬಂದಿರಲಿಲ್ಲ, ತಂದೆ ಬಂದಿದ್ರು. ಹಾಗಾಗಿ ಇವತ್ತು ನಮಗೆ ಮುಂದಿನ ದಿನಗಳಲ್ಲಿ ಯಾರೇ ಸರ್ಕಾರಿ ನೌಕರರು ತಪ್ಪು ಮಾಡಿದಾಗ ಇಲಾಖೆ ಇದೆ, ಇಲಾಖೆ ನಿಯಮಾನುಸಾರ ಅವರ ಕ್ರಮ ಕೈಗೊಳ್ಳಿ, ನಮ್ದೇನ್ ತಪ್ಪಿಲ್ಲ. ತಪ್ಪಿಲ್ಲದೆ ಸುಮ್ ಸುಮ್ಮನೆ ಪ್ರಕರಣಗಳಾಗಿರೋದು ಇಲ್ಲ. ನೌಕರಿಗೆ ಯಾರೋ ಈಗ ಪೊಲೀಸ್ ಸ್ಟೇಷನ್ ಜೊತೆಯಲ್ಲಿ ಒಬ್ರು ಹೋಗ್ತಾರೆ, ಹೋದವ್ರ ಮೇಲೂ ಸಹ ಎಫ್ I R ಆಗ್ತಕ್ಕಂಥದ್ದು, ಇದನ್ನು ಕೈ ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ತಾಲೂಕು ಸರ್ಕಾರಿ ನೌಕರ ಸಂಘದ ಪರವಾಗಿ ಹಾಗೂ ಜಿಲ್ಲೆ ಎಲ್ಲಾ ನೌಕರ ಸಂಘಗಳ ಪರವಾಗಿ ನಾನು ಇವತ್ತು ಆ, ಮಾಧ್ಯಮದ ಮುಖಾಂತರ ನಮ್ಮ ಇದನ್ನು ಮನವಿಯನ್ನು
ಪ್ರತಿಭಟನೆ ಏನು ಸರ್ಕಾರದ ವಿರುದ್ಧನ, ಪೊಲೀಸರ ವಿರುದ್ಧನ ಅಥವಾ ಪೋಷಕರ ವಿರುದ್ಧ?
ಸರ್, ಒಂದು ಇವತ್ತು ಏನು ಸುಳ್ಳು ಪ್ರಕರಣಗಳಾಗಿದ್ದಾವೆ, ಮುಂದಿನ ದಿನಗಳಲ್ಲಿ ಇದು ಆಗಬಾರದು. ಸರ್ಕಾರಿ ನೌಕರರು ಇವತ್ತು ನಿರ್ಭೀತಿಯಿಂದ ಇವತ್ತು ಕೆಲಸ ಮಾಡಬೇಕಾಗಿದೆ. ಇವತ್ತು ಭಯಭೀತರಾಗಿದ್ದಾರೆ. ಏನೋ ಒಂದು ತೊಂದರೆ ಆಯ್ತು, ನಾವು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ನಮ್ಮ ಮೇಲೆ ಎಫ್ I R ಹಾಕ್ತಾರೇನೋ, ಇಲ್ಲ ಸಂಘದವ್ರನ್ನ ಕರೆದ್ರೆ ಇವತ್ತು ಅಧ್ಯಕ್ಷರ ಮೇಲೇನೆ ಎಫ್ I R ಹಾಕಿದ್ದಾರೆ, ನಾಳೆ ನಾವ್ಯಾ ನಾವ್ಯಾಕೆ ಹೋಗ್ಬೇಕು? ಪದಾಧಿಕಾರಿಗೆ ಅಧ್ಯಕ್ಷರೇ ಹೋದ ಇದಾಗ ಪದಾಧಿಕಾರಿಗಳ ಪ್ರಶ್ನೆ ಏನು? ಇವೆಲ್ಲವನ್ನೂ ಸಹ ಇವತ್ತು ನಾವು ಆ ಶಿಕ್ಷಕರಲ್ಲಿ ಒಂದು ಭಯದ ವಾತಾವರಣ ಆಗಿದೆ. ಇದನ್ನು ಹೋಗ್ಲಾಡಿಸ್ಬೇಕು. ಸಾರ್ವಜನಿಕರ ಕೆಲಸಗಳು ಸಕಾಲಕ್ಕಾಗಬೇಕು. ಎಲ್ಲೋ ನಲವತ್ತು ಕಿಲೋಮೀಟರ್ ಇಂದ ಚಿಂತಾಮಣಿಗೆ ಬಂದಿರ್ತಾರೆ, ಅವತ್ತು ಕೆಲಸ ಆಗ್ಲಿಲ್ಲ ಅಂದ್ರೆ ಅವರು ಮತ್ತೆ ಹೋಗಿ ಮತ್ತೆ ಬರ್ಬೇಕಾದ್ರೆ ಇವತ್ತು ಅವರ ಒಂದು ದೈನಂದಿನ ಕೆಲಸಗಳು ಎಷ್ಟೋ ಇರ್ತವೆ. ಸಾರ್ವಜನಿಕರ ನೆಮ್ಮದಿಯಿಂದ ಅವ್ರ ಕೆಲಸ ಕಾರ್ಯಗಳು ಮಾಡ್ಕೋಬೇಕಾದ್ರೆ ನೌಕರರು ಸಹ ನಿರ್ಭೀತಿಯಾಗಿ ಕೆಲಸ ಮಾಡಿ ಒಂದು ವಾತಾವರಣ ನಿರ್ಮಾಣ ಆಗ್ಬೇಕು. ಮುಂದಿನ ದಿನಗಳಲ್ಲಿ ಇಂತಹ ಸುಳ್ಳು ಪ್ರಕರಣಗಳನ್ನ ದಾಖಲು ಮಾಡ್ತಕ್ಕಂಥದ್ದಕ್ಕೆ ಕಡಿವಾಣ ಆಗ್ಬೇಕು ಅಂತ ನನ್ನ ಒತ್ತಾಯ ಸರ್.
ಓಕೆ.